ಹಾಯ್ ಎಲ್ಲರಿಗೂ ನಮಸ್ಕಾರ. Kalpataru namma mane adugeಗೆ ಸ್ವಾಗತ. ಇವತ್ತೊಂದು karjikayi ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಎಲ್ಲ ಇದು ಯಾವ ಥರ ಅಂತ ಸುಲಭವಾಗಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಈಗ ಮಾಡೋದು ಯಾವ ಥರ ಅಂತ ನೋಡ್ಕೊಳ್ಳೋಣ. ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಮರಿಬೇಡಿ. ಈಗ ನೋಡಿ, ಈಗ ಯಾವ ಥರ ಅಂತ ಮಾಡೋದು ಅಂತ ನಾನು ಹೇಳಿ ತೋರಿಸ್ತಾ ಹೋಗ್ತೀನಿ. ಈಗ ಒಂದು 2 ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. 2 ಕಪ್ ಮೈದಾ ಅಷ್ಟು ತೊಗೊಂಡ್ರೆ ಒಂದು ಕಾಲು ಲೋಟದಷ್ಟು ಚಿರೋಟಿ ರವೆ ತೊಗೊಂಡು ಕ್ರಿಸ್ಪಿಯಾಗಿ ಬರೋದಕ್ಕೋಸ್ಕರ ಹಾಕ್ಕೋಬೇಕಾಗತ್ತೆ. ಇದು ಕಾಲು ಚಿರೋಟಿ ರವೆ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಬಿಸಿ ತುಪ್ಪ ಇರ್ತದಲ್ಲ, ತುಪ್ಪ ಒಂದು 2 ಸ್ಪೂನಷ್ಟು ಹಾಕ್ಕೊಂಡು ನಾವು ಹಿಟ್ಟನ್ನು ಸಾಫ್ಟಾಗಿ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಇದನ್ನೆಲ್ಲ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಚಿರೋಟಿ ರವೆ ಎಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಸಾಫ್ಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ನಾವು ಇದು ಗಟ್ಟಿ ಇರಬಾರ್ದು ನೋಡಿ. ಈ ಥರ ಕಲಿಸ್ಕೊಂಡು ನಾವು ಹಿಂಗೆ ಮುಚ್ಚಿಟ್ಕೊಂಬಿಡೋಣ. ಈಗ ಬನ್ನಿ, ಇದಕ್ಕೆಲ್ಲ karjikayiಗೆ ಹೂರಣ ತುಂಬೋದಕ್ಕೆ ಮಿಕ್ಸರ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕಾಲು ಕಪ್ಪಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇದು ಬಿಳಿ ಎಳ್ಳು ತೊಗೊಂಡು ಇದು ಚಟಪಟ ಅಂತ ಹುರಿಬೇಕು. ಹುರಿದು ಹಿಂಗೆ ಇದು ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಇದಕ್ಕೆ ತೆಗೆದಿಟ್ಕೊಂಡು ಈಗ ಇದು ಒಂದು 2 ಸ್ಪೂನಷ್ಟು ಗಸಗಸೆ ಹಾಕ್ಕೋತಾ ಇದ್ದೀನಿ. ಗಸಗಸೆ ಹಾಕ್ಕೊಂಡು ಇದನ್ನು ಸಹ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಡೋಣ, ಚೆನ್ನಾಗಿ ಅರಳಾಳಾಗೋಷ್ಟು. ನೆಕ್ಸ್ಟ್ ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ದ್ರಾಕ್ಷಿ ಗೋಡಂಬಿ ಏನೇನು ಬೇಕೋ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು. ನಾನು ಇಲ್ಲಿ ದ್ರಾಕ್ಷಿ ಗೋಡಂಬಿ ಮಾತ್ರ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಇದನ್ನು ತೆಗೆದಿಟ್ಕೊಂಬಿಟ್ಟು ಈಗ ಸ್ವಲ್ಪ ಇದಕ್ಕೆ ಕೊಬ್ಬರಿ ಎಲ್ಲ ಇರ್ತದಲ್ಲ ಅದನ್ನು ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಹಾಕ್ಕೊಂಬಿಡೋಣ. ಈಗ ಕೊಬ್ಬರಿ ಎಲ್ಲ ತುಪ್ಪ ಎಲ್ಲ ಇರುತ್ತಲ್ಲ ಇದಕ್ಕೆ ಹಾಕ್ಕೊಂಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಟ್ರೆ ಆಗುತ್ತೆ. ಸಾಕು ಇದು ಇಷ್ಟು. ಈ ಥರ ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈಗ ನೆಕ್ಸ್ಟು ಒಂದು ಮಿಕ್ಸಿ ಜಾರ್ ತೊಗೋತೀನಿ ನಾನು. ಮಿಕ್ಸಿ ಜಾರ್ ತೊಗೊಂಡು ಈಗ ಅದಕ್ಕೆ ಒಂದು ಕಾಲು ಕಪ್ಪಷ್ಟು ಹುರ್ಗಡ್ಲೆ ಬೀಜನ ಹುರಿದಿಟ್ಕೊಂಡಿದ್ದೀನಿ ನಾನು, ಸಿಪ್ಪೆ ಎಲ್ಲ ತೆಗೆದು ಅದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕಡಲೆ ಬೀಜ ತೊಗೊಂಡಿರೋದು ಹುರಿದಿರೋದು. ನೆಕ್ಸ್ಟು ಹುರ್ಗಡ್ಲೆನ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಏಲಕ್ಕಿ ಒಂದು 5-6 ಹಾಕ್ಕೊಂಡಿದ್ದೀನಿ. ಗಮ್ ಅಂತ ವಾಸನೆ ಚೆನ್ನಾಗಿರುತ್ತೆ, ವಾಸನೆ ಪರಿಮಳಕ್ಕೆ. ಈಗ ಇದನ್ನೆಲ್ಲ ನಾವು ದಪ್ಪ ದಪ್ಪನ ಮಾಡ್ಕೋಬೇಕಾಗತ್ತೆ, ಪುಡಿ ಮಾಡ್ಕೊಂಬಿಡೋಣ. ಹಿಂಗೆ ಪುಡಿ ಮಾಡ್ಕೊಂಡು ನೆಕ್ಸ್ಟ್ ನಾವು ಇದು ಕೊಬ್ಬರಿ ಎಲ್ಲ ಬಿಸಿ ಮಾಡ್ಕೊಂಡಿದ್ವಲ್ಲ ಅದ್ರ ಜೊತೆಗೆ ಮಿಕ್ಸರ್ಗೆ ತುಂಬ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ karjikayiಗೆ ತುಂಬೋದಕ್ಕೆ ಎಲ್ಲ ಹೂರಣ ರೆಡಿ ಆಯಿತು. ಒಂದು 3/4 ಕಪ್ಪಷ್ಟು ಬೆಲ್ಲ ತುರಿದು ಹಾಕ್ತಾಯಿದ್ದೀನಿ ನಾನು. ಬೆಲ್ಲ ಬೇಡ ಅನ್ನೋರು ಸಕ್ಕರೆ ಹಾಕ್ಕೋಬೋದು. ಇದು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ಒಂದು 3/4 ಕಪ್ಪಷ್ಟು ಬೆಲ್ಲ ತುರಿದು ಹಾಕ್ಕೊಂಡ್ರೆ ಸಾಕಿದ್ದಕ್ಕೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ನಾವು ಇದು ಮೈದಾ ಹಿಟ್ಟಿಂದೆಲ್ಲ ಇದು ಮಾಡ್ಕೊಂಡಿದ್ವಲ್ಲ ಅದರೊಳಗೆ ನಾವು ಪೂರಿ ಥರ ಹಾಳೆಗಳನ್ನ ಲಟ್ಟಿಸ್ಕೋಬೇಕಾಗತ್ತೆ. ತೆಳ್ಳಗೆ ಹಾಳೆಗಳನ್ನ ಲಟ್ಟಿಸ್ಕೊಂಡು ನಾವು ಈ ಥರ ತೊಗೊಂಡು ಲಟ್ಟಿಸ್ಕೊಂಡು ಒಂದೊಂದೇ ಪೂರಿ ಥರ ಹಾಳೆ ಮಾಡ್ಕೋಬೇಕು ತೆಳ್ಳಗೆ. ಈ ಥರ ಮಾಡ್ಕೊಂಡು ನಾವು ಇದಕ್ಕೆ ಹೂರ್ಣನ ತುಂಬ್ಕೋಬೇಕಾಗತ್ತೆ. ಹಿಂಗೆ ಎಲ್ಲ ಒಂದೊಂದೇ ಒಂದೊಂದೇ ಮಾಡ್ಕೋಬೇಕಾಗತ್ತೆ. ಹಿಂಗೆ ಹಾಳೆ ಲಟ್ಟಿಸ್ಕೊಂಡು ನಾವು ನೋಡಿರಿ, ಹಿಂಗೆ ತೆಳ್ಳಗೆ ಇರಬೇಕು ಹಾಳೆ, ತೀರಾ ದಪ್ಪನೂ ಇರಬಾರ್ದು. ಆವಾಗ ಇಲ್ಲಾಂದರೆ karjikayi ಕ್ರಿಸ್ಪಿಯಾಗಿ ಬರೋದಿಲ್ಲ, ಮೆತ್ತ ಮೆತ್ತಗೆ ಬಂದ್ಬಿಡುತ್ತೆ ಆಮೇಲೆ ದಪ್ಪ ಆಗಿಬಿಟ್ರೆ ಹಾಳೆ. ಈಗ ಮೋಲ್ಡ್ ತೊಗೊಂಡು ನಾವು ಈ ಮೋಲ್ಡ್ಗೆ ಹಾಕ್ಕೊಳ್ಳೋಣ. ಮೋಲ್ಡ್ಗೆ ಹಾಕ್ಕೊಂಡು ನಾವು ಇದು ಹೂರ್ಣನ ತುಂಬ್ಕೊಳ್ಳೋಣ. ಕೊಬ್ಬರಿದೆಲ್ಲ ತುರಿ ಮಾಡ್ಕೊಂಡಿರ್ತೀವಲ್ಲ, ಆ ಹೂರ್ಣನ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ನಾವಿಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡು ಪ್ರೆಸ್ ಮಾಡ್ಕೊಂಬಿಡೋಣ. ಹಿಂಗೆ ಕೈಯಲ್ಲೂ ಮಾಡ್ಬೋದು. ಹಿಂದಿನ ಕಾಲದಲ್ಲೆಲ್ಲ ಕೈಯಲ್ಲೂ ಮಾಡ್ತಾಯಿದ್ರು. ಹೂರ್ಣ ಮೋಲ್ಡೆಲ್ಲ ಇಲ್ಲದೇ ಇದ್ದಾಗ ಕೈಯಲ್ಲೇ ಮಡ್ಚಿ ಮಡ್ಚಿ ಮಾಡ್ತಾಯಿದ್ರು. ಆ ಥರನೂ ಮಾಡ್ಬೋದು. ನೋಡಿ, ಈ ಥರ ಮೋಲ್ಡ್ ಇದ್ದರೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಆಯಿತು. ಒಂದೊಂದೇ ಒಂದೊಂದೇ ರೆಡಿ ಮಾಡ್ಕೊಂಬಿಟ್ರೆ ಆಯಿತು. ಈ ಥರ karjikayi ನೋಡಿ, ನಾ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಈ ಥರ. ಈಗ ಎಣ್ಣೆಲಿ ಕರ್ಕೊಂಬಿಡೋಣ. ಈಗ ಇದನ್ನು ಬಾಣಲಿಗೆ ಎಣ್ಣೆ ಇಟ್ಬಿಟ್ಟು ಎಣ್ಣೆಗೆ ಹಾಕಿ ಇದನ್ನು ನಾವೆಲ್ಲ ಚೆನ್ನಾಗಿ ಒಂಬಣ್ಣ ಬರಬೇಕು, ಪೂರ್ತಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಕರ್ಕೋಬೇಕಾಗತ್ತೆ ಮೀಡಿಯಮ್ ಉರಿನಲ್ಲಿ. ಇಲ್ಲಾಂದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ karjikayi. ಚೆನ್ನಾಗಿ ಹಿಂಗೆ ಕ್ರಿಸ್ಪಿಯಾಗಿ ಬರ್ಬೇಕು ಹಿಂಗೆ. ನೋಡಿ, ಎಲ್ಲ ಕೆಂಪಗೆ ಒಂಬಣ್ಣ ಬರೋವರೆಗೂ ಕರ್ಕೋಬೇಕು ನಾವು. ಕರ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡ್ರೆ karjikayi ರೆಡಿಯಾಗಿ ಹೋಗ್ಬಿಡುತ್ತೆ. ನೋಡಿ, ಇನ್ನೂ ಒಂದು ಸತಿ ಅದೇ ಥರ ಕರ್ಕೊಂಬಿಡೋಣ. ಎಲ್ಲ ರೆಡಿ ಮಾಡ್ಕೊಂಡಿರೋದನ್ನು ಈ ಥರ ಎಲ್ಲ ಕರ್ದಿಟ್ಕೊಂಡ್ಬಿಟ್ರೆ karjikayi ಮಾಡೋದು ತುಂಬ ಈಸಿ. ಹಬ್ಬಗಳಲ್ಲಿ ನಾವು ಈ ಥರ ಒಂದು ದಿವಸ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಬಿಟ್ರೆ, ಎಲ್ಲದಕ್ಕೂ ತಯಾರು ಮಾಡ್ಕೊಂಬಿಟ್ರೆ ನಮ್ಗೆ ಹಬ್ಬ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, karjikayi ಎಲ್ಲ ರೆಡಿ ಆಯಿತು. ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿ, ನೆಕ್ಸ್ಟ್ ನಾವು ಹಾಕೋದು ವಿಡಿಯೋಗಳೆಲ್ಲ ನಿಮಗೆ ಫಸ್ಟ್ ಬರ್ತಾ ಇರ್ತದೆ. ಮಿಸ್ ಮಾಡ್ದಲೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.